ಮೀನೇನ ತಗೊಂಬಿಟ್ಟೆ, ಇದನ್ನೀಗ ತಿಕ್ಕಿ ತೊಳೆಯಾರ ಯಾರಪ್ಪ? ನಾನ್ ತಿಕ್ಕಕ್ಕೆ ಸೊಂಟ ಬೇರೆ ಪಣ್ ಪಣ್ ಅಂತೈತಿ. ಹಾ, ಇವ್ ಅಜ್ಜನ್ ಕರಿತೀನಿ ತಡಿ. ಹಾ, ತಿಕ್ ಕೊಡಜ್ಜ ಅಂತ ಹೇಳಿ. ಅಜ್ಜ, ಏ ಅಜ್ಜ, ಎಲ್ಲಿದೀಯ ಅಜ್ಜ? ಇಲ್ಲಿ ಬಾರಜ್ಜ ಒಂದೀಟ.
ಏನೇ ಏನಾಗೈತೆ, ಯಾಕಂಗ್ ಕೂಗ್ತಾ ಇದೀಯಾ?
ಇಲ್ಲಿ ಬಾರಜ್ಜ, ಇಲ್ಲಿ ಇಲ್ಲಿ ನೋಡಿಲ್ಲಿ, ಮೀನ್ ತಗೊಂಡಿನಿ ಒಂದ್ ಮೂರ್ ಕೆಜಿ. ಹಾ, ನೀನಂತ್ರು ತಗೊಂಬರಲ್ಲ, ನಾನ್ ತಗೊಂಬಂದಿನಿ. ಹಾ, ಬಾಯಲ್ಲಿ ಒಂಚೂರು ತಿಕ್ ಕೊಟ್ಟು ಇದನ್ನ ಆ, ಎಲ್ಲ ಕ್ಲೀನ್ ಮಾಡ್ಕೊಟ್ರೆ ಆ, ಗಳಗಳ ಮೀನ್ ಉಳೆ ಮಾಡಿ ಮುದ್ದೆ ಮಾಡ್ತೀನಿ.
ಈಗೇನ್ ಓಡೋಗಿತ್ತೆ ಮೀನ್ ತಗೊಳ್ಳೋದು? ನಿನ್ನೆ ತಾನೇ ಇನ್ನ ಕೋಳಿ ಸಾರು ಮುದ್ದೆ ಉಂಡಿಯಾ, ಆ ಈಗೆಲ್ಲ ಮೀನ್ ತಗೊಂಡಿಯಾ?
ಅಯ್ಯ, ನಿನ್ನೆ ಕೋಳಿ ಸಾರು ಉಂಡ್ರೆ ಏನಾತು? ಇವತ್ತೇನ್ ಮೀನ್ ತಿನ್ಬಾರ್ದಾ? ಆ, ನೀನೇನ್ ದುಡ್ಡು ಕೊಟ್ಟು ತಗೊಂಬಂದುಲ್ಲಲ್ಲ? ಆ, ನಾನ್ ತಗೊಂಬಂದುನಿ. ಆ, ಸುಮ್ನೆ ಬಾಯಿ ಮುಚ್ಕೊಂಡ್ ತಿಕ್ ಕೊಡು. ಹ್ಮ್, ಏನ್ ಮಾತಾಡ್ತೀಯ?
ಏ ಹೋಗೇ, ಇದ್ನ ಯಾರು ತಿಕ್ತಾರೆ? ಹಾ, ಇದನ್ ತಿಕ್ಕುವಷ್ಟೊತ್ತಿಗೆ ಸೊಂಟ ಕೈಕಾಲು ಬಿದ್ದೋಕತಿ. ಹಾ, ಇದೇನು ಆ, ಒಂದು ಐದ್ ಹತ್ತು ನಿಮಿಷದ ಕೆಲ್ಸನ ನಿಕ್ಕಿ ಒಂದ್ ಎರಡು ಗಂಟೆ ಕುತ್ಕೋಬೇಕಾಕತಿ.
ಅಯ್ಯಯ್ಯ, ಕುತ್ಕೊಂಡ್ರೆ ಏನಾತಗ? ಏನ್ ಬದುಕೈತಿ? ನಿಧಾನ ಕುತ್ಕೊಂಡ್ ತಿಕ್ಕು. ಹಾ, ಮಸಾಲೆ ಎಲ್ಲ ಹರ್ಕನ ಅಷ್ಟೊತ್ತಿಗೆ ಆ, ತಿಕ್ತೀಯ. ನಿಧಾನಕ್ಕೆ ತಿಕ್ ಕ್ಲೀನ್ ಮಾಡ್ಕೊಡು.
ಏ ನನ್ ಕೈಯಲ್ಲಾಗಲ್ಲಪ್ಪ, ಬೇಕಾದ್ರೆ ತಿಕ್ಕನ್ ಮಾಡ್ಕೆ ಹೋಗು. ಹಾ, ಈ ತರ ಕೆಲಸ ಹೇಳ್ತೀಯ ಅಂತ ನಾನ್ ಮೀನೇ ತರಲ್ಲ.
ಹ್ಮ್, ತಿಕ್ಕಬೇಡ. ಹ್ಮ್, ತಿಕ್ಕದಕ್ಕತಿ ಅಂತ ಮೀನನ್ನು ತರಬೇಡ. ಹ್ಮ್ ಹ್ಮ್, ಮಾಡಿಟ್ಟಿದ್ದು ನಂಗೆ ತಿಂಬಕ್ ಬಂದ್ಬಿಡು. ಎರಡು ಮುದ್ದೆಯ ಮೀನುಳಿ ಹಾಕಿ ಹ್ಮ್, ಕೊಡೆ ಹಾಕಿ ಅಂತ ಉಣ್ಣಕ್ ಬಂದ್ಬಿಡು. ಹ್ಮ್, ಈಗೇನ್ ತಿಕ್ತೀಯ ತಿಕ್ಕಲ್ವ?
ಏ ಆಗಲ್ಲ ಕಣೆ, ತಿಕ್ಕೆ ಹೋಗೆ ನೀನು.
ನೋಡಜ್ಜ, ತಿಕ್ ಕೊಟ್ರೆ ಇವತ್ತು ಮುದ್ದೆ ಸಾರು ಊಟ, ಇಲ್ಲ ಅಂದ್ರೆ ಊಟ ಇಲ್ಲ ನೋಡ್ ನಿನಗೆ.
ಅಯ್ಯೋ ಅಯ್ಯೋ, ಏನ್ ರಾಣ ಮಾಡ್ತಾಳಪ್ಪ ಈಕಿ. ಆ ಈ ಮೀನ್ಗಳ್ನ ಯಾಕೆ ತಗೋಬೇಕು? ಆ ತಿಕ್ಕಳಾದ್ರೆ ತಗೋಬೇಕು, ಹ್ಮ್ ತಿಕ್ಕಿ ಮಾಡಿಕ್ಬೇಕು. ಆ ಇನ್ನೊಬ್ರಿಗೆ ಕೆಲಸ ಓಡಿಸ್ತಾಳೆ ತಿಕ್ ಕೊಡು ಅಂತಂದು. ಹ್ಮ್
ಸಾಕ್ ಸಾಕ್ ಮಾತಾಡಿದ್ದು. ಏನಾರು ಹೇಳ್ಬಿಟ್ರೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡ್ತೀಯ ಗೊಣ ಗೊಣ ಅಂತ ಅನ್ಕಂತು. ಹ್ಮ್, ಹೋಗ್ ಹೋಗು, ಗಡಗಡ ತಿಕ್ಕಿ ಕ್ಲೀನ್ ಮಾಡಿ ಹೋಗು. ಹ್ಮ್, ನಾನು ಅಷ್ಟೊತ್ತಿಗೆ ಹೋಗಿ ಆ, ಎಲ್ಲ ಮಸಾಲೆ ರೆಡಿ ಮಾಡ್ಕೊಂತೀನಿ. ತಗ, ಎಲ್ ತೊಳಿತೀಯ? ಆ, ಅಲ್ಲಿ ಬಚ್ಚಲ ಹತ್ರ ಎಲ್ಲ ತೊಳೆಯಕ್ ಹೋಗ್ಬೇಡ. ಹ್ಮ್, ಆ ಕಡೆ ಅಲ್ಲಿ ತೊಟ್ಟಿ ಹತ್ರ ಕೊಲ್ಲೈತಲ್ಲ ಹೊರಗೆ ಮನೆ ಹಿಂದೆ, ಹ್ಮ್, ಆ ಕೊಲ್ಲಿ ಮೇಲೆ ಹಾಕ್ಯಂದು ಹ್ಮ್, ತೊಳಿ. ಆ, ಇದು ಅದಕ್ಕೆ ಉಜ್ಜಕ್ಕೆ ಮೇಗಲ್ ತೆಗಿಯಕ್ಕೆ ಕೆರೆಂಜ್ ತಂದು ಕೊಡ್ತೀನಿ. ಹ್ಮ್, ಮತ್ ಹೊಟ್ಟೆಗೆಲ್ಲ ಕೈ ಎದ್ದಕ್ ಹೋಗ್ಬೇಡ, ಮತ್ ನೀಚ್ ವಾಸನೆ ಆಕತಿ. ಹ್ಮ್, ಬಕೆಟ್ನಾಗ ಫಸ್ಟ್ ನೀರ್ ತುಂಬ್ಕೊಂಡು ಆಮೇಲೆ ತೊಳ್ಕ.
ತಂಬ ತಂಬ ಗೊತ್ತೈತಿ, ಯೋಟ್ ಮಾತಾಡ್ತೀಯ. ಹ್ಮ್ ಈಕಿ ಮೀನ್ ತಗೊಂಬಿಟ್ಟು ನನಗೆ ಬದುಕೊಚ್ಬಿಟ್ಲು. ಹಾ, ಎಲ್ಲ ಒಂಟಿದ್ದೇನ್ ಹೊರಗೆ.
ಅಯ್ಯಯ್ಯಯ್ಯ, ನಿಂದೇನ್ ಬದುಕೈತ್ ತಗ ಹೊರಗ್ ಹೋಗೋದು? ಹಾ, ಇನ್ನೇನ್ ಬದುಕಿರ್ತತ್ ನಿಂದು? ಅಲ್ಲಿ ಇಲ್ಲಿ ಕುತ್ಕೊಂಬದು, ಆ, ಸಿಮ್ಮ ಯಾರ ಸಿಗ್ತಾರ ಹತ್ರ ಮಾತಾಡ್ಕೊಂತ ಕುತ್ಕೊಂಬಂದ್ ಬೀಡಿ ಸೇದ್ಕೊಂಡ್ ಕುತ್ಕೊಂಬದು, ಇನ್ನೇನ್ ಬದುಕೈತ್ ನಿಂದು? ಆ ಅದೆಲ್ಲ ಬ- ಬೀಡಿ ಸೇದೋದ್ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಮಾತಾಡೋದ್ ಬಿಟ್ಬಿಟ್ಟು ಹೋಗು, ಮನೆ ಬದುಕ್ ಮಾಡು. ಹ್ಮ್.
ಈಕಿಗೆ ಮೀನ್ ತಿಂಬೋ ಆಸೆ ಇರೋದು ಇವಳಿಗೆ, ತಗೊಂಬಿಟ್ಟು ತಿಕ್ಕೆನ್ ಸಾರು ಮಾಡ್ಕೊಂಡ್ ತಿನ್ನನ. ಓ, ನನಗೆ ಹೇಳ್ತಾಳೆ ಬೋದುಕ. ಈ ತರ ಮೀನ್ ತಿಕ್ಕೊಡು ಅಂತ ಕೆಲಸ ಹೇಳ್ತಾಳೆ ಅಂತ ಮೀನೇ ತರೋದ್ ಬಿಟ್ಬಿಟ್ಟಿನಿ. ಕೊನೆಗೂ ಈಕಿ ಮೀನ್ ತಗೊಂಬಿಟ್ಟು ನನಗೆ ತಿಕ್ಕ ಕಚ್ಬಿಟ್ಲಲ್ಲಪ್ಪ.
ಇವಜ್ಜ ಮೀನ್ ತಿಕ್ಕದ್ ಓಟ ತಕತೇನು. ಹ್ಞೂ, ಇವಜ್ಜ ಮೀನ್ ತಿಕ್ಕವಷ್ಟೊತ್ತಿಗೆ ಆ, ಬೇಗ ಮಸಾಲೆ ಹಾರ್ಕೊಂಬಿಡ್ತೀನಿ. ಹ್ಞೂ, ಈ ಮಿಕ್ಸಿ ಗಿಕ್ಸಿಗೆಲ್ಲ ಹಾಕಕ್ ಹೋಗಲ್ಲ. ಹಾಂ, ಮೀನುಳೆ ಚೆನ್ನಾಗಾಗಲ್ಲ. ಆ, ಈ ಮೀನುಳೆ ಚೆನ್ನಾಗಬೇಕಂದ್ರೆ ಈ ಮಸಾಲೆನ ದುಂಡಗರ್ದ್ರೇನೆ ಚೆನ್ನಾಗಾಗೋದು. ಹ್ಞೂ, ಬೇಗ ದುಂಡೆಗೆ ಹರ್ಕೊಂಬಿಡ್ತೀನಿ. ಹರ್ಕೊಂಬಿಟ್ಟು ಹ್ಞೂ ಹುಳೆನ ಮಾಡಿಸ್ಬಿಟ್ಟು ಮೀನು ಹಾಕ್ಬಿಡ್ತೀನಿ. ಇವತ್ತೇನು ಎಲ್ಲ ಹಿಂಗ್ ಜೋಡ್ಸ್ಕೊಂಡ್ ಕುತ್ಕೊಂಡಳೆ? ಬೆಳಗ್ಗೆ ಸಾರು ಮಾಡಿ ಇಟ್ಟು ಹೋಗಿದ್ನಲ್ಲ. ಅತ್ತೆ ಅತ್ತೆ, ಯಾಕೆ? ಆ ಏನೋ ಸಾರು ಮಾಡಂಗದೀಯಾ? ಬೆಳಗ್ಗೆನೆ ಸಾರು ಮಾಡಿ ಇಟ್ಟು ಹೋಗಿದ್ನಲ್ಲ. ಓ, ಬಂದೇನು? ಮುಗಿತೇನು ತೋಟದಗಳು ಕೆಲಸ? ಹ್ಞೂ ಆತು. ನಿನ್ನನೆ ಎಲ್ಲ ಆರ್ಸಿದ್ರಲ್ಲ, ಏನ್ ಅಷ್ಟೊಂದೇನ್ ಇರ್ಲಿಲ್ಲ ಇವತ್ತು ಅಡಿಕೆಗಳು. ಅಲ್ಲಿ ಇಲ್ಲಿ ಒಂದೊಂದು ಬಿದ್ದಿದ್ವು, ಅವನ್ನ ಆರ್ಸಾಕ್ ಬಂದೆ ಬೇಗನೆ. ಹ್ಞೂ, ಪಾಡತ್ ಬಿಡು ಬಂದದ್ದು. ಹ್ಞೂ, ಈಗೆಲ್ಲ ಒಬ್ಳೆಯ ಖಾರ ಹರ್ಕೊಂಡ್ ಕುತ್ಕೊಳಕ್ ಹೋಗೋಣ, ಸೊಂಟ ನೋಯ್ತತೆ, ದುಂಡೆಗೆ ಹೆಂಗ್ ಖಾರ ಹರಿಯನ ಅಂತ ಮಾಡಿದ್ದೆ. ಹಾ, ಹೆಂಗ ಬೇಗ ಬಂದೆಲ್ಲ ಬಿಡತ್ತೆ. ಯಾಕೆ, ಏನ್ ಮಾಡ್ತಾ ಇದೀಯಾ? ಏ, ಏನಿಲ್ಲ ಕಣೆ, ಆ, ಮೀನ್ ಬಂದದ್ದು ಬೆಳಗ್ಗೆ. ಆ, ಏನು ಈಗ ತಾನೇ ಹಿಡ್ಕೊಂಡ್ ಬಂದಿದೀವಮ್ಮ, ಫ್ರೆಶ್ ಅದಾವೆ ಗೌರಿ ಮೀನು ಅಂದ್ರು. ಹ್ಮ್, ಅದಕ್ಕೆ ಒಂದ್ ಮೂರ್ ಕೆಜಿ ತಗೊಂಡಿನ ಕಣೆ. ಆ, ಮೀನ್ ಉಳೆ ಮಾಡ್ಕೊಂಡು ಆ, ಮುದ್ದೆ ಮಾಡ್ಕೊಂಡು ಉಣ್ಣೋಣ ಅಂತಂದು. ಹ್ಮ್, ಆ, ಅದಕ್ಕೆ ನಿಮ್ಮ ಮಾವುಗೆ ತಿಕ್ಕಕ್ ಕೊಟ್ಟಿದ್ದೀನಿ ಮೀನು, ತಿತ್ತೈ ತಿತ್ಲಾಗಿ. ಹ್ಮ್, ಅಷ್ಟೊತ್ತಿಗೆ ಗಡಗಡ ಮಸಾಲೆ ಹರ್ಕಣ ಅಂತಂದು ಜೋಡಿಸ್ಕೊಂತಿದ್ದೆ. ಹ್ಮ್, ನೀನ್ ಹೆಂಗ ಬಂದ್ಯಲ್ಲ, ಹ್ಮ್, ಅರಿ ಬಾ ದುಂಡೆಗೆ. ಹ್ಮ್, ಚೆನ್ನಾಗಿರ್ತತೆ ಮಸಾಲೆ. ಏ, ದುಂಡೆಗೆ ಯಾಕೆ ಅರಿಯಕ್ ಹೋಗ್ತೀಯ? ಮಿಕ್ಸ್ ಇಲ್ಲ, ಕರೆಂಟ್ ಐತಲ್ಲ, ಮಿಕ್ಸಿಗೆ ಹಾಕೊಂಡ್ ಬಿಡು. ಲೇ, ಕರೆಂಟ್ ಐತೆ ಕಣೆ, ಆ, ಆದ್ರೆ ಮಿಕ್ಸಿಗೆ ಹಾಕಿದ್ರೆ ಹ್ಮ್, ಸಾರು ಚೆನ್ನಾಗಾಗಕ್ಕಿಲ್ಲ. ಹ್ಮ್, ಅದಕ್ಕೆ ದುಂಡೆಗೆ ಅರದ್ರೆ ಹ್ಮ್, ಭಾರಿ ರುಚಿ ಆಕತಿ ಮೀನುಳೆ. ಹ್ಮ್, ನಮ್ಮ ಅವ್ವರು ನಾವು ಎಲ್ಲ ಆ, ದುಂಡೆಗೆ ಅರದೆ ಮಾಡ್ತದ್ದು ಮೀನುಳೆನ. ಹ್ಮ್, ಆ ಮಿಕ್ಸಿಗೆ ಒಂಚೂರು ಚಂದಾಗಲ್ಲ. ಆ, ಮಿಕ್ಸಿಗೆ ಹಾಕೋದೇನ್ ಬೇಡ, ಆ, ದುಂಡೆಗೆ ಅರಿ. ಆ, ಅದೇನ್ ಜಾಸ್ತಿ ಇಲ್ಲ ಮಸಾಲೆನು. ಹ್ಮ್, ಅರಿ ಹೋಗಿ ಏನು ಆಗಲ್ಲ. ಏ, ಈಗಿನ ಸಾಕಾಗ್ ಬಂದಿನಿ, ಈಗ ದುಂಡಿ ಮುಂದೆ ಅರ್ಕಂತ ಕುತ್ಕೋಬೇಕಾ? ಏ, ಆ ಮೀನುಳೆ ಮತ್ತೆ ಚಂದಾಗದ್ ಬೇಡ. ಆ ಮಿಕ್ಸಿಗೆ ಹಾಕಿದ್ರೆ ಒಂಚೂರು ಚಂದಾಗಲ್ಲ ಕಣೆ. ಹ್ಮ್, ಅದಕ್ಕೆ ಹೇಳಿದ್ದು. ಹ್ಮ್, ನೀನು ಆ, ನೀನೊಂದು ಅರ್ಧ ಅರಿ, ನಾನೊಂದು ಅರ್ಧ ಅರಿತೀನಿ. ಹ್ಮ್, ಅವಾಗ ನಿನಗೂ ಸುಸ್ತಾಗಲ್ಲ, ನನಗೂ ಸುಸ್ತಾಗಲ್ಲ. ಯೋನ್ ಬ್ಯಾಡ್ ಬಿಡು, ನಾನೇ ಅರಿತೀನಿ. ಆ, ಮತ್ತೆ ನೀನ್ ಕುತ್ಕೊಳಕ್ ಹೋಕ್ಕಿ, ಆಮೇಲೆ ಕುತ್ಕೊಂಡ್ಬಿಟ್ಟು ರಾತ್ರಿ ಎಲ್ಲ ಅಯ್ಯೋ ಸೊಂಟ ನೋಯ್ತೈತಿ ಅಂತ ಅಂತಿ. ಹ್ಮ್, ನಾನೇ ಅರಿತೀನಿ ಬಿಡು. ಹ್ಞೂ, ಸರಿ ಸರಿ, ಈಗ ಬಂದಿಯಾ, ಹೋಗಿ ಕೈಕಾಲು ಮುಖ ತಕ್ಕೊಂಡು ಸ್ವಲ್ಪ ಏನಾರ ಐತೇನೋ ಉಂಡ್ಬಿಟ್ಟು ಸುಧಾರ್ಸ್ಕೆ ಹೋಗು. ಹ್ಞೂ, ಅಷ್ಟೊತ್ತಿಗೆ ಈ ಮಸಾಲೆ ಎಲ್ಲ ರೆಡಿ ಮಾಡ್ತೀನಿ. ಹ್ಞೂ, ಸರಿ ಆತು.
ಆಹಾ, ಎಷ್ಟು ಗಾಡ ಮೀನ್ ಸಾರು ಉಂಡೇನಪ್ಪ ಅಂತ ಅನಿಸ್ತೈತಿ. ಬೇಗ ಮಸಾಲೆ ಅರ್ದ್ಬಿಟ್ಟು ಅದನ್ನ ಯಾವಾಗ ಹುಳೆ ಮಾಡಿಸಿ ಅದ್ರೊಳಗೆ ಮೀನು ಹಾಕ್ತೀನೋ ಅಂತ ಅನ್ಸ್ಬಿಟ್ಟತಿ. ಹ್ಞೂ, ಮೀನು ಸಾರು ಭಾರಿ ಚೆನ್ನಾಗಿರ್ತೈತಿ ಉಣ್ಣಕ್ಕೆ. ನನಗಂತೂ ಮೀನು ಸಾರು ಅಂದ್ರೆ ಭಾರಿ ಇಷ್ಟ. ಹ್ಞೂ, ಇವ್ ಅಜ್ಜ ಎಷ್ಟೊತ್ತು ಮಾಡ್ತತ ತಿಕ್ಕಕ್ಕೆ. ಗುಂಡಜ್ಜಿ, ಏ ಗುಂಡಜ್ಜಿ. ಓ ಯಾರು? ಏ ಸುಶೀಲಾ ನೀನಾ? ಬಾರೇ, ಯಾಕೆ ಹಿಂಗ್ ಬಂದೆ ಬಾ. ಯೋನಜ್ಜಿ, ಯೋನಜ್ಜಿ, ಕೊತ್ತಂಬರಿ ಸೊಪ್ಪು ಬಿಡ್ಸಿ ಕೂತ್ಕೊಂಡ್ಬಿಟ್ಟಿಯಾ? ಬಾ ಬಾ ಕುತ್ಕೋ ಬಾ. ಏನಿಲ್ಲ ಕಣೆ, ಬೆಳಗ್ಗೆಯ ಮೀನ್ ತಗೊಂಡಿದ್ದೆ ಒಂದ್ ಮೂರ್ ಕೆಜಿಯ. ಬೆಳಗ್ಗೆನೆ ಮಾರಕ್ ಬಂದಿದ್ರು ಗೌರಿ ಮೀನ್ಗುಳ್ನ. ಈಗ ತಾನೇ ಹಿಡ್ಕೊಂಬಂದಿವಮ್ಮ, ಚೆನ್ನಾಗದಾವ ತಗ ಅಂದ್ರ ಅದಕ್ಕೆ ತಗಂದೆ. ಅದ್ನೆಯ ಮೀನುಳೆ ಮಾಡೋಣ ಅಂತಂದು ಎಲ್ಲ ಜೋಡಿಸ್ಕೊಂತಿದ್ದೆ. ಹ್ಮ್, ಏನ್ ಹೇಳಿ ಬಂದದ್ದು? ಓ ಹೌದೇನು, ನಂದು ಅದೇ ತಗ ತಗಿ. ನಮ್ಮ ಅಯ್ಯಪ್ಪನು ಹೊರಗೆ ಹೋಗಿತ್ತಂತೆ, ಅಲ್ಲಿ ಮೀನ್ ಬಂದದ್ವಂತೆ, ತಗೊಂಬಂದತಿ. ಮೀನುಳೆ ಮಾಡಿ ಮುದ್ದೆ ಮಾಡು ಅಂತಂದು. ಒಂಚೂರು ಶುಂಠಿ ಇರಲಿಲ್ಲ ಕಣಜ್ಜಿ, ಅದಕ್ಕೆ ನಿನ್ನ ಹತ್ರ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಒಂಚೂರು ಶುಂಠಿ ಕೊಡ್ತೀಯಾ? ಓ ಹೌದೇನು, ಪಾಡತ್ ಬಿಡು, ಚೆನ್ನಾಗಿದ್ವು ಕಣೆ ಮೀನು, ಎಲ್ಲರೂ ತಗಂದ್ರು. ಹ್ಮ್, ಅದಕ್ಕೆ ನಿಮ್ಮ ಅಯ್ಯಪ್ಪನು ತಗೊಂಡ ತಗ. ಹ್ಮ್, ಒಳ್ಳೇದಾತು. ಹ್ಮ್, ಹಂಗೆ ಚೆನ್ನಾಗಿದ್ದಾಗ ಮೀನುಗಳನ್ನ ತಗೊಂಡ್ ತಿನ್ಬೇಕು. ಹ್ಮ್, ಅವೆಂತೆಂತ ತರ್ತವೆ ಎಲ್ಲ ಹಿಡ್ಕೊಂಡು ಐಸ್ ಹಾಕ್ಯಂದು ಒಂಚೂರು ಚೆನ್ನಾಗಿರೋ ರುಚಿ ಇರಲ್ಲ. ಹ್ಮ್, ಈಗ ತಾನೇ ಹಿಡ್ಕೊಂಬಂದಿರ್ತಾರಲ್ಲ ಕೆರೆಯಿಂದ, ಅವುಗಳು ಭಾರಿ ರುಚಿ ಇರ್ತವೆ. ಹ್ಮ್, ಗೌರಿ ಮೀನ್ ಬೇರೆನಾ, ಸಾರಂಗೆ ಭಾರಿ ಚೆನ್ನಾಗಾಕತಿ. ಹ್ಮ್, ತಗ ತಗ ಒಂಚೂರು ಶುಂಠಿ ಅಂದೆ. ಹ್ಮ್, ತಗ ತಗ. ಏ ಹ್ಞೂ ಕಣಜ್ಜಿ, ಚೆನ್ನಾಗೇನೋ ಇರ್ತವೆ. ಹ್ಞೂ, ಅದನ್ನ ತಿಕ್ಕಿ ಕ್ಲೀನ್ ಮಾಡಿ ರಾಣ ಮಾಡ್ಬೇಕಲ್ಲ, ಅದೇ ಒಂದು ದೊಡ್ಡ ಬಂಡು. ಹ್ಞೂ, ಅದಕ್ಕೋಸ್ಕರನೇ ಈ ಮೀನು ಯಾಕಾರ ತರ್ತಾರಪ್ಪ ಅಂತ ಅನಿಸ್ತತಿ. ಅಯ್ಯೋ, ಮತ್ತೆ ರುಚಿಯಾಗಿ ತಿನ್ಬೇಕವ ಅಂತಂದ್ರೆ ಮತ್ತೆ ಅದೆಲ್ಲ ಮಾಡ್ಬೇಕವ, ಅದೆಲ್ಲ ಮಾಡ್ದಲೆ ಮತ್ತೆ ಹಂಗೆ ತಿನ್ಬಕ್ ಬೇಕು ಅಂತಂದ್ರೆ ಹ್ಮ್ ಅದೆಲ್ಲ ಮಾಡಿದ್ರೆ ತಿನ್ನಕ್ಕಾಗೋದು. ಹ್ಮ್, ಏನಾಗಲ್ಲ ತಗ, ನೀನೇನ್ ದಿನ ತಿಕ್ಕಲ್ಲ. ಹ್ಮ್, ಒಂದಿನ ತಿಕ್ತೀಯ, ಆಮೇಲೆ ಉಣ್ಣಕರ ಚಂದಿರಲ್ಲ ಮೀನ್ ಕಡೆ ಹಾಕೊಂಡ್ ತಿನ್ನಕ್ಕೆ. ಓ ನೀನೆಲ್ಲ ಮೀನೆಲ್ಲ ತಿಕ್ಕಿದೇನು? ತಿಕ್ಕೆಲ್ಲ ಕೂತ್ಕೊಂಡಿರಂಗದೀಯಾ? ಏ ಇಲ್ಲ ಕಣೆ, ನಮ್ಮ ಅಜ್ಜನ ಹಚ್ಚಿದೀನಿ ತಿಕ್ಕಕ್ಕೆ, ಇತ್ಲಕ್ ತಿಕ್ತೈತಿ. ಹ್ಮ್, ಅವಾಜ್ ತಿಕ್ಕವಷ್ಟೊತ್ತಿಗೆ ಇದೆಲ್ಲ ಮಸಾಲೆ ರೆಡಿ ಮಾಡ್ಕೊಳಣ ಅಂತ ಕುತ್ಕೊಂಡಿದ್ದಿ. ನಿನಗೇನ್ ಬಿಡಜ್ಜಿ, ಹಾ ನಿಮ್ಮ ಅಜ್ಜ ಐತೆ ತಿಕ್ ಕೊಡ್ತತಿ. ನಮ್ಮ ಅಯ್ಯಪ್ಪ ಏನು ಇಲ್ಲ, ಯಾತ್ರ ಅಡ್ಡನೂ ಅಲ್ಲ. ಹಾ ತಿಕ್ ಕೊಡು ಒಂದ್ ಈಟ ಅಂದ್ರೆ ಏ ಹೋಗಿ ಹದಿನಾರು ತಿಕ್ತಾರೆ, ತಂದುದಲ್ದಲೆ ಮತ್ತೆ ತಿಕ್ ಕೊಡ್ಬೇಕ ನಿನಗೆ. ಹಾ ಮಾಡ್ಕೊಂಡ್ ತಿಂಬದ್ರಿದೆ ತಿನ್ನು, ಇಲ್ಲ ಅಂದ್ರೆ ಬಿಡು ಹೋಗಿ ಯಾರಿಗಾರ ಕೊಡು ಹೋಗು ಅಂತ ಅಂದ್ಬಿಡ್ತಾನೆ. ಹ್ಮ್ ನಾವು ಅವನಿಗೇನು ಹೇಳಂಗಿಲ್ಲ ಮಾಡಂಗಿಲ್ಲವ. ಹ್ಞೂ ನಾವೇ ತಿಕ್ಬೇಕು, ನಾವೇ ತೊಳಿಬೇಕು, ಎಲ್ಲ ನಾವೇ ಮಾಡ್ಬೇಕು. ಅಯ್ಯೋ ಎಲ್ಲರೂ ಅವರೇ ತಗೊಳ್ಳಿ, ನಮ್ಮ ಅಜ್ಜಿ ತಿಕ್ ಕೊಡ್ತೀನಿ ಅನ್ನ. ಆ, ನಾನೇ ಬಲವಂತವಾಗಿ ಬೈದು ತಿಕ್ಕ ಕಚ್ಚಿದೀನಿ ಇತ್ಲಾಗೆ. ಹ್ಞೂ, ಅದೇಟು ಗೊಣ ಗೊಣ ಅಂತ ಬೈಕ್ ಅಂತ ತಿಕ್ತದನೋ ಗೊತ್ತಿಲ್ಲ. ಅಯ್ಯೋ ನಿಮ್ಮ ಅಜ್ಜರ ಬೈದ್ರೆ ಒಂದ್ ಈಟ್ ಕೇಳ್ತದ ಕಣಜ್ಜಿ. ಹಾ ನಮ್ಮ ಅಯ್ಯಪ್ಪ ಯಾತ್ರದು ಇಲ್ಲ, ಯೋಟ್ ಬೈದ್ರು ಆಟೆಯ. ಹ್ಞೂ ತಂದ್ಬಿಟ್ಟು ಸುಮ್ಮ ಹೋಗ್ತಾ ಇರೋದೆ. ಏನ್ ಮಾಡ್ಕಕ್ಕ ತಗತ್ತಗಿ. ಹ್ಮ್ ಏನಾತಗಿ ತಂದ್ಬಿಟ್ಟನೆ, ತಿಕ್ಕೆಂದ್ ಮಾಡ್ಕೊಂಡ್ ತಿನ್ನು, ಏನೂ ಆಗಲ್ಲ. ಸರಿ ಸರಿ ಒತ್ತಾಕತ್ ಕೊಡಜ್ಜಿ. ಹ್ಞೂ ನಾನಿನ ಹೋಗಿ ಮೀನ್ ತಿಕ್ಕೆಂದು ಎಲ್ಲ ರೆಡಿ ಮಾಡ್ಕೊಂಡು ಖಾರ ಹರ್ಕೊಂಡಿನ ಮಾಡೋ ಒಟ್ಟ ತಿಗೋಟ ತಕತೇನೋ ಕೊಡು ಕೊಡು.
ಅಲ್ಲೇ ಐತ್ ನೋಡೆ, ತಗೊಂಡ್ ಹೋಗ್ ನೀನೆ, ಅದೇ ಒಟ್ಟು ಬೇಕು. ಒಂದ್ ಈಟ್ ಮುರ್ಕಂಡಿ ನೋಡಜ್ಜಿ. ಹ್ಞೂ ಆತ್ ಆತ್, ತಗೊಂಡ್ ಹೋಗಿ. ಹ್ಞೂ ಸರಿ ಕಣಜ್ಜಿ, ಬರ್ತ ನಾನು. ಹ್ಞೂ ಸರಿ, ಹೋಗ್ ಹೋಗ್. ಎಲ್ಲಾರ ಮನೆಗೂ ಇದೇ ಬಂಡು. ಮೀನ್ ತಗೊಂಬಿಟ್ರೆ ತಿಕ್ಕರ್ ಯಾರು, ತೊಳೆಯರ್ ಯಾರು, ಈ ರಾಣ ಮಾಡಾರ್ ಯಾರು ಅಂತ ಅಂತಾರೆ ಎಲ್ಲರೂ. ಅತ್ತೆ ಆತೇನತ್ತೆ, ತಂಬ ಮತ್ತೆ ಗಾಡ ಹರಿತೀನಿ. ಹ್ಞೂ ಆತ್ ತಗಳೆ, ಹಾ ರೆಡಿ ಮಾಡಿಟ್ಟಿ ನೋಡು, ತಗೊಂಡೋಗು. ಸರಿ ಸರಿ, ನಾನು ಹರಿತೀನಿ. ಆ ಮಾವನ್ ಮೀನ್ ತಿಕ್ಕದ ಆತೆ ನೋಡೋಗು. ಹಾ ಅವಾಗಿಂದ ಅಲ್ಲಿ ಇತ್ಲ ಗೊಣ ಗೊಣ ಅಂತೈತಿ. ಅಯ್ಯ, ನಿಮ್ಮ ಮಾವಂದ್ ಯಾವಾಗ್ಲೂ ಇದ್ದುದ್ದೇ ಹೋಗು. ಹಾ ಏನಾರ ಬದುಕು ಹೇಳ್ಬಿಟ್ರೆ ಅದನ್ನ ಗೊಣ ಗೊಣ ಅಂತ ಅನ್ಕೊಂಡ್ ಮಾಡಿದ್ರೆ ಸಮಾಧಾನ ಆಗಲ್ಲ. ಹ್ಮ್ ಯಾಕೆ ಗೊಣ ಗೊಣ ಅಂತ ಅನ್ವಲ್ದು, ಹೋಗ್ ಹೋಗ್. ಈ ಅಜ್ಜೇನ್ ಗೊಣ ಗೊಣ ಅನ್ಕಂತ ನೆಟ್ಟು ತಿಕ್ಕಿದ್ನೋ ಬಿಟ್ನೋ, ಹೋಗ್ ನೋಡ. ಹಾ ಸಿಟ್ಟಿಗೆ ಎಲ್ಲೆಲ್ಲ ಹಂಗಂಗೆ ಬಿಟ್ಟಿರ್ತಾನ.
ಅಪ್ಪ ಅಪ್ಪ, ಈ ಮೀನ್ ತಿಕ್ಕವಷ್ಟೊತ್ತಿಗೆ ನನ್ ಸೊಂಟನೇ ಬಿದ್ದೋಗ್ಬಿಡ್ತು. ಈ ಹಾಳಾದೋಳು ಮೀನ್ ತಿಕ್ಕ ಕಚ್ಬಿಟ್ಟಿ ನನ್ ಸೊಂಟನೇ ಒಗ್ಗಿಸ್ಬಿಟ್ಲು.
ಇನ್ನೂ ಆಗಿಲ್ವೇನಜ್ಜ ನಿಂದು? ಹಾ ಬರೀ ವಟ ವಟ ಅನ್ನೋದೇ ಆಗೋತಲ್ಲ.
ಆ ಬಂದ್ಬಿಟ್ಲು, ಇನ್ನು ಆಗಿಲ್ಲೇನೋ ವಟ ವಟ ಅಂತ ಅನ್ಕೊಂತಂದು. ಆ ಇಲ್ಲಿ ಮಾಡಿದ್ರೆ ಗೊತ್ತಾಕತಿ. ತಗಳೆ ನೀನ್ ಮೀನಾ, ಆ, ಎಲ್ಲ ಮಾಡತಿ.
ತತ್ತಂಬ.
ತಗಳೆ, ಸೊಂಟ ಎಲ್ಲ ಬಿದ್ದೋತ್ ನೋಡು, ಎದ್ದಳಕ್ಕೆ ಆಗ್ತಾ ಇಲ್ಲ.
ತಂಬ, ನೀನೇನ್ ದಿನ ಮಾಡಲ್ಲ, ಏನ್ ದಿನ ಇದೇ ಬದುಕ್ ಮಾಡ್ತೀಯ ಅನ್ನಂಗ ಆಡ್ತೀಯ. ಹಾ ಮಾಡಿಟ್ಟಾಗ ತಿಂಬಕ್ ಚೆನ್ನಾಗಿರ್ತತಿ, ಇದೆಲ್ಲ ಮಾಡಕ್ ಆಗಲ್ಲ ನಿನಗೆ.
ಈಗೇನ್ ಈಕಿನೇ ಬಂದ್ ಮಾಡಿದ್ಲೇನೋ ಅನ್ನೋ ತರ ಆಡ್ತಾಳೆ. ಆ ಇಲ್ಲಿ ಮಾಡಿದ್ರೆ ಗೊತ್ತಾಗತ್ ಕಣೆ ನಿನಗೆ. ಬರೇ ಮಾತಾಡೋದು ಬೈಯೋದು ಅನ್ನೋದು ಬಿಟ್ರೆ ನಿನ್ಗೇನು ಗೊತ್ತಿಲ್ಲ.
ಅಯ್ಯಯ್ಯಯ್ಯ ಪಾಪ, ನಾವ್ ಇದೆಲ್ಲ ಮಾಡೇ ಇಲ್ಲ. ಹ್ಮ್ ಯಾವಾಗ್ಲೂ ನೀನೇ ಮಾಡ್ತೀವಿ ಕೆಲ್ಸನ. ಹಾ ಯಾವಾಗ ಒಂದೊಂದ್ ಸಲಿ ಮಾಡ್ತೀಯ. ಹಾ ನಾವೇ ನೀ ಮಾಡ್ದಿರೋದ್ ಬದುಕ ಇದನ್ನ ಕ್ಲೀನ್ ಮಾಡ್ದೇ ಇರೋದು. ಹಾ ಹೋಗ್ ಬಾರಾಜ, ಸುಮ್ನೆ ಏನ್ ಮಾತಾಡ್ತೀಯ?
ಅಪ್ಪ ಶಿವನೇ, ಕೂತ್ರೆ ಎದ್ದಳಕ್ಕೆ ಬರಲ್ಲ ನೋಡಪ್ಪ ಸೊಂಟ. ಎಲ್ಲ ಮುಗೀತಾ? ಇನ್ನು ಏನಾದ್ರೂ ಐತಾ ಮಾರೈತಿ? ಆ ನಾನು ಒಂದಿಟ್ಟು ತೋಟದ ಹತ್ರ ಹೋಗ್ ಬರ್ತೀನಿ.
ಇನ್ನೇನೈತೆ, ಏನಿಲ್ಲ ಹೋಗು. ಹಾ ಇದು ಒಂದೇ ಇದ್ದದ್ದು ಮೀನ್ ತಿಕ್ಕೊಡೋದು. ಹಾ ಮಾಡ್ಕೊಟ್ಟಲ್ಲ, ಹೋಗ್ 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 ಬರೋಗು. ಹಾ ಮುದ್ದಾಗ ಒಟ್ಟತ್ತಿಗೆ ಬೇಗ ಬಾ. ಈಗ ಹೋಗಿ ಈ ಮೀನುಗಳಿಗೆ ಉಪ್ಪು ಖಾರ ಹಚ್ಚಿಡ್ತೀನಿ. ಉಪ್ಪು ಖಾರ ಹಚ್ಚಿಟ್ರೆ ಚೆನ್ನಾಗಿ ರುಚಿ ಇರ್ತಾವ ತಿನ್ನಕ್ಕೆ. ಹಾ ಸ ಉಪ್ಪು ಖಾರ ಎಲ್ಲ ಹಿಡಿತದ ಮೀನುಗಳಿಗೆ. ನೋಡಿದ್ರಲ್ಲ ಗೆಳೆಯರೇ, ಇವತ್ತಿನ ಈ ವಿಡಿಯೋ ನಮ್ಮ ಮನೆಯಲ್ಲಿ ಮೀನು ಸಾರು ರೆಡಿ ಆಗ್ತಾ ಇದೆ. ಯಾರಿಗೆಲ್ಲ ಮೀನು ಸಾರು ಇಷ್ಟನೋ ಪ್ಲೀಸ್ ಕಮೆಂಟ್ ಮಾಡಿ. ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಬನ್ನಿ, ನಮ್ಮ ಮನೆಗೆ ಮೀನು ಸಾರು ರೆಡಿ ಆಗ್ತಾಯಿದೆ, ಊಟ ಮಾಡೋಣ ಬನ್ನಿ. ಮತ್ತೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.